ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಕರ್ನಾಟಕ ರಾಜ್ಯ ವಿಕಲಚೇತನರ MRW ವಿವಿಧೋದ್ದೇಶ ಮತ್ತು ಗ್ರಾಮೀಣ VRW ಮತ್ತು ನಗರ URW ಪುನರ್ವಸತಿ ಕಾರ್ಯಕರ್ತರ ಒಕ್ಕೂಟ ದಿನಾಂಕ 17-11-2024ರಂದು ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ರಾಜ್ಯ ಮಟ್ಟದ ಸಭೆಯನ್ನು ಕರೆಯಲಾಗಿತ್ತು. ಪ್ರತಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ನಿರ್ದೇಶಕರ ಪದಾಧಿಕಾರಿಗಳ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯು ಮುಂದಿನ ದಿನ ಡಿಸೆಂಬರ್ 9ರಂದು ಪ್ರಾರಂಭವಾಗುವ ಚಳಿಗಾಲದ ಅಧಿವೇಶನದ ಬಗ್ಗೆ ಮತ್ತು ಮುಂದೆ ಒಕ್ಕೂಟದ ಹೆಜ್ಜೆಗಳು ಇಡುವುದರ ಬಗ್ಗೆ ಚರ್ಚಿಸುವುದಕ್ಕಾಗಿ ಈ ಒಂದು ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ರಾಜ್ಯದ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ನಿರ್ದೇಶಕರು ಮತ್ತು ಒಕ್ಕೂಟದ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಈ ಸಭೆಯಲ್ಲಿ ಹಾಜರಿದ್ದರು. ಈ ಸಭೆಯಲ್ಲಿ ಸುಮಾರು ವಿಷಯಗಳು ಚರ್ಚೆ ಮಾಡಲಾಯಿತು. ಈ ಚರ್ಚೆಯ ವಿಷಯಗಳಲ್ಲಿ ಪ್ರಮುಖ ನಿರ್ಧಾರಗಳು ಸಹಿತ ಒಕ್ಕೂಟ ಕೈಗೊಂಡಿರುವುದು. ಈ ನಿರ್ಧಾರಗಳಿಂದ ರಾಜ್ಯದ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ಪುನರ್ವಸತಿ ಕಾರ್ಯಕರ್ತರು ಅಂದರೆ MRW, VRW, URWಗಳು ಗಟ್ಟಿಯಾಗಿ ನಿಂತುಕೊಂಡು ಸೈನಿಕರಂತೆ ತಾವು ಈ ಒಕ್ಕೂಟದ ಮುಂದಿನ ಹೋರಾಟದ ಹೆಜ್ಜೆಗಳಿಗೆ ತಾವು ಬೆಂಬಲವಾಗಿ ನಿಲ್ಲಬೇಕು ಅಂಥೇಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಕೃಷ್ಣಪ್ಪ ಅವರು ಸಭೆಯಲ್ಲಿದ್ದ ಎಲ್ಲ ಪದಾಧಿಕಾರಿಗಳ ಗಮನಕ್ಕೆ ತಂದರು ಮತ್ತು ಅನೇಕ ನಿರ್ಧಾರಗಳು ಸಹಿತ ಈ ಒಂದು ಸಭೆಯಲ್ಲಿ ಕೈಗೊಳ್ಳಲಾಯಿತು. ಸಭೆಯಲ್ಲಿ ಹಾಜರಿದ್ದ ಕೆಲವು ಪದಾಧಿಕಾರಿಗಳು ಈ ಒಂದು ಪುನರ್ವಸತಿ ಕಾರ್ಯಕರ್ತರ ಸಂಘಟನೆಗಳಲ್ಲಿ ಹಲವಾರು ಸಂಘಟನೆಗಳಾಗಿರೋದ್ರ ಬಗ್ಗೆಯೂ ಚರ್ಚೆ ಆದರೂ ಸಹಿತ ಅದನ್ನು ಗಮನದಲ್ಲಿಟ್ಟುಕೊಳ್ಳದೆ ಮುಂದಿನ ನಮ್ಮ ಒಕ್ಕೂಟದ ನಿರ್ಧಾರಗಳ ಬಗ್ಗೆ ತಾವೆಲ್ಲ ಬೆಂಬಲಿಸಬೇಕಂತೇಳಿ ರಾಜ್ಯ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಸಭೆಯಲ್ಲಿದ್ದ ಎಲ್ಲ ಪದಾಧಿಕಾರಿಗಳ ಗಮನಕ್ಕೆ ತಂದರು ಮತ್ತು ರಾಜ್ಯಾಧ್ಯಕ್ಷರ ಅನುಮತಿಯ ಮೇರೆಗೆ ಮುಂದಿನ ದಿನ ಈ ಒಂದು ಒಕ್ಕೂಟದ ಹೋರಾಟಗಳು ಮತ್ತು ಒಕ್ಕೂಟದಿಂದ ಇಲ್ಲಿವರೆಗೂ ನಡೆದು ಬಂದ ದಾರಿಯ ಬಗ್ಗೆ ಅವರು ಸವಿಸ್ತಾರವಾಗಿ ಹೇಳಿದರು. ಈ ಒಂದು ಸಭೆಯಲ್ಲಿ ಮಾಜಿ ತಾಲೂಕಾ ವಿದ್ಯುತ್ ಪುನರ್ವಸತಿ ಕಾರ್ಯಕರ್ತರಾದ ಮತ್ತು ಮಾಜಿ ರಾಜ್ಯ ಸಂಚಾಲಕರಾದ ದೇವರಾಜ್ ಸರ್ ಸಹಿತ ಹಾಜರಿದ್ದರು. ಈ ಒಂದು ವರದಿಯನ್ನು ಮಾಳಪ್ಪ ಪೂಜಾರಿ, ರಾಜ್ಯ ಸಹ ಕಾರ್ಯದರ್ಶಿ ಹಾಗೂ MRW taluk panchayat Surpur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಪ್ರಾಮಿಸ್ ಆಗತ್ತೆ, ಜನ ಜಾಸ್ತಿ ಅವ್ರೆ, ಎಲ್ಲ ಜಾಸ್ತಿ ಆಗವ್ರೆ, ಲೋನ್ ಮಾಡಿದ್ರೆ ಕುಂಟ 3 ವರ್ಷ ಕುಂಟ ರಜಾ ಕೊಡ್ತೀವಿ ಅಂತ ಹೇಳ್ತಾರಲ್ಲ ಅಂತ ಕೇಳ್ತಾ ಇದ್ದೋ. ಈಗ ಅದನ್ನ ವಿಸ್ತಾರ ಅಸ್ತಾರ ಎರಡರಲ್ಲಿ ಮನುಷ್ಯ ಸಿದ್ಧವಾಗಿದ್ದೀವಿ.
ಅವರಿಗೆ ಧನ್ಯವಾದಗಳು.
ಎಲ್ಲರೂ ಕೂಡ ಎಲ್ಲ ನಾವು ಕಾರ್ಯಕ್ರಮಕ್ಕೆ ರೂಪರೇಷೆಗಳನ್ನು ಸಿದ್ಧಪಡಿಸ್ತಾ ಇದ್ದೀವಿ. ಆ ಕಾರ್ಯಕ್ರಮ ಸತಾಯ ಸಿದಾಯವಾಗಿ ನೀವೆಲ್ಲರೂ ರೆಡಿ ಇರಬೇಕು, ನೀವೆಲ್ಲರೂ ಬರಬೇಕು. ಮತ್ತೊಂದ್ಸರಿ ಜಾಲತಾಣದಲ್ಲಿರ್ತಕ್ಕಂಥ ಸ್ನೇಹಿತರೆ, ನಿಮಗೆ ಸಂಪೂರ್ಣವಾದ ಕೊಟ್ಟಿದ್ದೀವಿ, ಅಧಿಕಾರಗಳು ಕೊಟ್ಟಿದ್ದೀವಿ. ಈ ನಮ್ಮ ಒಕ್ಕೂಟದ ಅಥವಾ ವಿಕಲಚೇತನರ ಅಥವಾ ವಿಕಲಚೇತನ ಮಾಡೋ ವಿಚಾರದಲ್ಲಿ ಯಾರಾದ್ರೂ ಅನಗತ್ಯ ಕಾನೂನು ಬಾಹಿರವಾದಂತಹ ಹೇಳಿಕೆಗಳು ಕೊಡುವುದಾಗ್ಲಿ ಅಥವಾ ಇಲ್ಲಿರ್ತಕ್ಕಂಥ ನಮ್ಮ ಸಮುದಾಯವನ್ನ
ಸರ್, ಮಧ್ಯಂತರ ಅಪಘಾತ ಆದವ್ರಿಗೆ ಇಲ್ಲ ಸಂಘ ಕ್ಯಾಂಡಿಡೇಟ್ ಅದೊಂದು
ಇಂಟಿಮೇಷನ್ ಆಗ್ಬೇಕಾದ್ರೆ ಸಾಮಾಜಿಕ ಜಾಲತಾಣದ ಮೂಲಕ ನಾವು ಇಂಟಿಮೇಷನ್ ಕೊಡ್ಬೇಕು, ಇಂಥ ದಿನಕ್ಕೆ ಇಂಥ ಕಾರ್ಯಕ್ರಮ ಆಗ್ಬಿಡ್ಬೇಕಂತ. ಸೊ ಮತ್ತೆ ವ್ಯಾಪಕತೆ ಪಡ್ಕೊಳ್ಳೋ ಉದ್ದೇಶದಿಂದ ಒಂದು ಪ್ರೆಸ್ ಮೀಟ್ ಮಾಡೋಣ. ಆ ನಂತರ ನೀವೆಲ್ಲರೂ ಕೂಡ ಸೊ ಸೈನಿಕರಾಗಿ ಸಿದ್ಧರಾಗಿ ಇಟ್ಕೊಳ್ಳಿ. ಸೊ 3ನೇ ತಾರೀಕು ಏನಾದರೂ ಘೋಷಣೆ ಆಗಲಿಲ್ಲ ಅಂತಂದ್ರೆ, ಸೊ ಯಾರಾದ್ರೂ ನಮ್ಗೆ ಗೊತ್ತಾಗ್ತದೆ ಇದು ಘೋಷಣೆ ಆಗೋದು ಘೋಷಣೆ ಆಗಿಲ್ಲ ಅಂತಂದ್ರೆ, ಸೊ ಇಮಿಡಿಯೇಟ್ ಆವತ್ತೇ ನಾವು ಒಂದು ಪ್ರೆಸ್ ಮೀಟ್ ಮಾಡ್ತೀವಿ. ಒಂದು ಪ್ರೆಸ್ ಮೀಟ್ ಮೂಲಕ ಎಲ್ಲರಿಗೂ ಕೂಡ ರೆಡಿ ಇರ್ರಿ. ಆಗಿಲ್ಲ ಅಂತಂದ್ರೆ ಆಗಿಲ್ಲ ಅಂತಾನೆ ಅರ್ಥ. ಸೊ ಏನು ಆಗಿಲ್ಲ ಅಂತ ನಾವು ಘೋಷಣೆ ಮಾಡ್ತೀವಿ. ಸೊ ನೀವು ರೆಡಿ ಇರ್ರಿ. ಮಾರನೇ ಅದು 5ಕ್ಕಾಗ್ಬೋದು ಅಥವಾ 10ಕ್ಕಾಗ್ಬೋದು ಅಥವಾ ಅಧಿವೇಶನ ಸಮಯದಲ್ಲಿ ಆಗ್ಬೋದು, ಯಾವಾಗಲೇ ಆಗಲಿ ಕಾರ್ಯಕ್ರಮಕ್ಕೆ ಬೆಂಗಳೂರಲ್ಲಿ ಮಾಡೋಣ ಅಂತ ಒಂದು ಎಲ್ಲರೂ ಕೂಡ ಅಭಿಪ್ರಾಯ ಹೇಳ್ತಿದ್ದಾರೆ. ಬೆಂಗಳೂರಲ್ಲಿ ಮಾಡೋಣ. ಕೆಲವು ಸ್ನೇಹಿತರು ಪಾಪ ನಮ್ಗೆ ಸವಾಲು ಎಸೆದಿದ್ದಾರೆ, ಬೆಳಗಾವಲ್ಲಿ ಬಂದ್ಬಿಟ್ಟು ಫ್ರೀಯಾಗಿ ಕಾರ್ಯಕ್ರಮ ಮಾಡ್ಕೊಂಡು ಇದು ಮಾಡ್ಬಿಟ್ಟು ಹೋಗ್ಬೇಡ, ಬೆಂಗಳೂರಲ್ಲಿ ಮಾಡ್ರೆ ತಾಕತ್ತಿದ್ರೆ ಅಂತ. ಬೆಂಗಳೂರಲ್ಲಿ ತಾಕತ್ತು ಬೆಂಗಳೂರಲ್ಲಿ ತಾಕತ್ತು ತೋರಿಸಿದ್ರೆ ನಾವು
ಆಯ್ತು ಮಾಡಕ್ ಬಿಡಿ ಸರ್,
ಅವ್ರ ಸಲಹೆ
ಬೆಂಗಳೂರಲ್ಲಿ ಡಿಸೆಂಬರ್ 9.
ಅಧಿವೇಶನದಲ್ಲಿ ಏನೋ ನಡೆಯಲ್ಲ. ಬೆಂಗಳೂರಲ್ಲಿ ಅವಕಾಶ ಜಾಸ್ತಿ.
ನಮ್ಮ ಹಿತಶತ್ರುಗಳಂತೇಳಿ ಅವ್ರು ಸುಮ್ಮನೆ ಅವರೇ ಮಾತಾಡ ನಮ್ಮ
ಹೌದು, ಅವಕಾಶ ಜಾಸ್ತಿ ಇದೆ. ಬೆಂಗಳೂರಲ್ಲಿ.
ಹೇಳಿರೋದು ಮಾತನ್ನ ನಾನು ಗಮನಕ್ಕೆ ತರ್ಬೇಕಲ್ವಾ?
ಈಗ ನಮ್ಮ ನನ್ನ ನಾವು ಹೇಳಿಕೆ ಅಭಿಪ್ರಾಯ ಅಂದ್ರೆ, ಶತ್ರು ಬಗ್ಗೆ ಯಾವಾಗ್ಲೂ ನಾವು ಮಾತಾಡಿದ್ರೆ ನಮ್ಮ ಎನರ್ಜಿ ವೇಸ್ಟ್ ಆಗ್ಬಿಡುತ್ತೆ.
ಮಾತಾಡಬಾರ್ದು.
ಮಾತಾಡ್ಬಾರ್ದು. ಅದಕ್ಕೆ ನಾವು.